ಅಪ್ಪುರವರ 50ನೇ ವರ್ಷದ ಹುಟ್ಟುಹಬ್ಬ ಅಪ್ಪು ಅಭಿಮಾನಿಗಳ ಬಳಗ ಜಕ್ಕಲಿ ಇವರ ವತಿಯಿಂದ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಹಾಗೂ ಫ್ಯಾನ್ ವಿತರಣೆ ಕಾರ್ಯಕ್ರಮ. ರೋಣ ನಗರದಲ್ಲಿ ಅಪ್ಪು ಅಭಿಮಾನಿಗಳ ಬಳಗ ಜಕ್ಕಲಿ ಇವರ ವತಿಯಿಂದ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ರೋಣನಗರದ ಬಿಡಿ ತಟ್ಟೆ ಮೆಮೋರಿಯಲ್ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಪ್ಪು ಅಭಿಮಾನಿಗಳ ಬಳಗ ಜಕ್ಲಿ ಇವರು ಶಾಲೆಗೆ ಬೇಕಾದ ಸಾಮಗ್ರಿಗಳಾದ ಫ್ಯಾನ್ಗಳನ್ನು ಕೊಡುಗೆಯಾಗಿ ನೀಡಿದರು ಹಾಗೂ ಅಲ್ಲಿನ ಮಕ್ಕಳಿಗೆ ಅನ್ನದಾನ ಕಾರ್ಯಕ್ರಮ ಕೂಡ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಪ್ಪು ಅಭಿಮಾನಿ ಬಳಗದ ಮುಖ್ಯಸ್ಥರಾದ ಹನುಮಂತ ಮಾದರವರು ಮಾತನಾಡಿದರು. ಪುನೀತ್ ಅವರು ಒಬ್ಬ ಆದರ್ಶ ವ್ಯಕ್ತಿ, ಅಪರೂಪದ ದೇವತಾ ಮನುಷ್ಯ, ನಗು ಮೊಗದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ರೂ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಲ್ಲಿದ್ದಾರೆ ಅಂತ ಹೇಳಿದರು. ಅದೇ ರೀತಿಯಾಗಿ ಯಲ್ಲಪ್ಪ ಮುಕ್ಕಣ್ಣವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅಪ್ಪುರವರ 50ನೇ ವರ್ಷದ ಹುಟ್ಟುಹಬ್ಬ ತುಂಬ ವಿಶೇಷವಾದದ್ದು. ಹೇಗೆ ರಾಜಕೀಯ ವ್ಯಕ್ತಿಗಳು ಹುಟ್ಟುಹಬ್ಬದ ಎಲ್ಲರೂ ಆಚರಿಸ್ತಾರೆ, ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಈ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇರುವುದು ನಮಗೆ ಸಂತೋಷದ ವಿಷಯವಾಗಿದೆ. ಪುನೀತ್ ರಾಜ್‌ಕುಮಾರ್ ಅವರು ನಾಯಕ ನಟರಾಗಿ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆ ಹೊರಗಡೆ ಕೂಡ ಅವರು ಒಂದು ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದ್ರು. ದೀನದಲಿತರಿಗೆ, ಬಡವರಿಗೆ ತುಂಬ ಸಹಾಯವನ್ನು ಮಾಡಿದ್ದಾರೆ. ಇವರಿಂದ ದಾನ ಪಡೆದವ್ರಿಗೂ ಕೂಡ ಸಹಾಯ ಮಾಡಿದ್ದು ಪುನೀತ್ ರಾಜ್‌ಕುಮಾರ್ ಎನ್ನುವುದೇ ಗೊತ್ತಿರಲಿಲ್ಲ. ಪುನೀತ್ ರಾಜ್‌ಕುಮಾರ್ ಒಬ್ಬ ನಟನಾಗಿ ಮಾತ್ರ ನಮ್ಮ ಜೊತೆಗೆ ಇಲ್ಲ, ಒಬ್ಬ ಸಮಾಜ ಸೇವಕನಾಗಿ ತಮ್ಮ ವ್ಯಕ್ತಿತ್ವ ಗುಣಗಳಿಂದ ನಮಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ ಅಂತ ಹೇಳಿದರು. ಅವರ ನಿಷ್ಕಲ್ಮಶ ನಗುವಿನ ಮೋಡಿಯಾದವರೇ ಇಲ್ಲ, ಅವರಿವಾಗ ನಮ್ಮೊಂದಿಗಿಲ್ಲ, ಆದರೆ ನಮಗೆಲ್ಲ ಬದುಕುವುದು ಹೇಗೆ ಅಂತ ಕಲಿಸ್ಕೊಟ್ಟಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅಪ್ಪು ಅಭಿಮಾನಿ ಬಳಗ ಜಕ್ಕಲಿ ಹನುಮಂತ ಮಾದರ್, ಅಕ್ಷಯ್ ಕುಮಾರ್ ಸಂದಿಮನಿ, ಯಲ್ಲಪ್ಪ ಮುಕ್ಕಣ್ಣವರ್, ವೀರೇಶ್ ಕುರುಗೋಡ, ನಾಗರಾಜ ಖಡ್ಗದ್, ಅಂದಪ್ಪ ಮಾದರ್ ಹಾಗೂ ಹಲವಾರು ಪತ್ರಿಕಾ ಮಾಧ್ಯಮದವರು, ಬಿಡಿ ತಟ್ಟೆ ಶಾಲೆಯ ಶಿಕ್ಷಕರು ಇತರರು ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagouda, Ron.
ಭಾವಚಿತ್ರಕ್ಕೆ ಪುಷ್ಪ ನಮನಿಸಬೇಕಂತ ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿಸಿಕೊಳ್ತೇನೆ.
ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ.
ಜಯವಾಗಲಿ. ಜಯವಾಗಲಿ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ. ಒಂದೆರಡು ಅನಿಸಿಕೆಗಳನ್ನ ಯಲ್ಲಪ್ಪ ಮಾದರವರು, ಯಲ್ಲಪ್ಪ ಮುಖಣ್ಣವರು, ಸಾರಿ, ಯಲ್ಲಪ್ಪ ಮುಖಣ್ಣವರು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಎಂದಿನಂತೆ ಪ್ರತಿ ವರ್ಷ ಇವತ್ತಿನ ದಿನ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಾ ಬಂದಿರುತ್ತೇವೆ. ಈ ಸಲ ಅಲ್ಲೇ ಊರಲ್ಲೇ ಮಾಡೋದು ಬೇಡ, ಅಲ್ಲಿ ರೋಣದಲ್ಲಿ ಈ ಥರ ಒಂದು ಫೌಂಡೇಶನ್ ಐತಿ ಅಂತ ಅಂದ್ಕೊಂಡು ನಿನ್ನೆ ಅಂದಪ್ಪ ಅವ್ರು ನಮ್ಗೆ ಹೇಳಿದ್ರು. ಹಾಗಾಗಿ ನಮ್ಮ ಹೀರೋ ಅವರು ಯಾವಾಗಲೂ ಯಾವ ಥರ ಬದುಕಿ ಬಂದಿದ್ದಾರೆ ಅಂತಂದು ಅವರ ಒಂದು ಗುಣವನ್ನು ನಾವು ಅಳವಡಿಸ್ಕೊಂಡು ಒಬ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗತ್ತೆ. ಈ ಕೇಕ್ ಆಚರಣೆ ಬ್ಯಾನರಿಂದ ಏನೂ ಆಗೋದಿಲ್ಲ ಅಂತ ತಿಳ್ಕೊಂಡು ಇಲ್ಲಿ ಈ ಮಕ್ಕಳೊಂದಿಗೆ ಇವತ್ತಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಂತ ಬಂದಿದ್ದೀವಿ. ಎಲ್ಲರಿಗೂ ಒಂದು ಖುಷಿ ಆಗ್ತದೆ ನಮಗೂ ಇಲ್ಲಿ ಬಂದಿದ್ದಕ್ಕೂ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.
ಅನಿಸಿಕೆ ಹಂಚಿಕೊಂಡಂತ ಯಲ್ಲಪ್ಪ ಮಕ್ಕಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಜನ್ಮದಿನೋತ್ಸವ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಕುರಿತು ಹನುಮಂತ್ ಮಾದರ್ ಸರ್ ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ದಿನವನ್ನು ನಾವು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ವಿ. ಯಾಕಪ್ಪ ಅಂತಂದ್ರೆ ಒಬ್ಬ ರಾಜಕಾರಣಿಯ ಹುಟ್ಟುಹಬ್ಬವನ್ನು ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಒಂದು ಸಮಾಜದ ಹೋರಾಟಗಾರನನ್ನು ಒಂದು ಸಮಾಜದ ಪರವಾಗಿ ಅಷ್ಟೇ ಅವರನ್ನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದ್ರೆ ಎಲ್ಲ ಜಾತಿಯ, ಎಲ್ಲ ಸಮುದಾಯದ ಎಲ್ಲ ವ್ಯಕ್ತಿಯು ಕೂಡ ಇಷ್ಟಪಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್. ಹಾಗಾಗಿ ಅವರ ಒಂದು 50ನೇ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷವಾಗಿ ಬುದ್ಧಿಮಾಂದ್ಯ ಮಕ್ಕಳ ಒಂದು ಶಾಲೆಯಲ್ಲಿ ನಾವು ಇವತ್ತು ಆಚರಣೆ ಮಾಡ್ತೀವಿ. ಇದನ್ನು ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ಒಬ್ಬ ನಾಯಕ ನಟನಾಗಿ ಚಿತ್ರದಲ್ಲಿ ಯಾವ ಥರ ಕಾಣ್ತಿದ್ರು ಅದರ್ವೈಸ್ ಪುನೀತ್ ರಾಜಕುಮಾರ್ ಅವರು ದಾನ ಧರ್ಮ ಮಾಡೋದ್ರಲ್ಲಿ ಸಹಿತ ಅಲ್ಲಿ ಅಷ್ಟೇ ಒಂದು ನಿಷ್ಠೆಯಿಂದ ಮಾಡ್ತಾ ಇದ್ರು. ಅವರು ಯಾರಿಗೂ ಕೂಡ ಯಾವುದೇ ಭೇದ ಭಾವವನ್ನು ಮಾಡದೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು ಸಹಿತ ಎಲ್ಲರಿಗೂ ಕೂಡ ಒಬ್ಬ ನಾಯಕ ನಟನಾಗಿ, ಒಬ್ಬ ಆತ್ಮೀಯ ಸಹೋದರನಾಗಿ, ವ್ಯಕ್ತಿಯಾಗಿ, ಅಣ್ಣನಾಗಿ ಎಲ್ಲರೂ ಕೂಡ ತುಂಬ ಹೃದಯದಿಂದ ಪ್ರೀತಿ ಮಾಡ್ತಾ ಇದ್ರು. ಹಾಗಾಗಿ ಈ ಒಂದು ಆಚರಣೆಯನ್ನು ನಾವು ಬಹಳ ಸಂತೋಷದಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಧನ್ಯವಾದಗಳು.
ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದಂಥ ಹನುಮಂತ್ ಮಾದರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅಂದಪ್ಪ ಮಾಧವ. ಅಂದಪ್ಪ ಮಾಧವ.
ಅಂದಪ್ಪ ಮಾದರ್ ಸರ್ ಅವರು ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಜನ್ಮದಿನೋತ್ಸವ ಕುರಿತು ಎರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಖುಷಿ ಪಡುವಂಥ ವಿಚಾರ.
ಯಾಕಂದ್ರೆ ನಾವು ಮೂವಿಯಲ್ಲಿ ಹೀರೋಗಳನ್ನ ನೋಡಿದ್ದೀವಿ, ಆದ್ರೆ ಮೂವಿಯಲ್ಲಿ ಹೀರೋ ಆಗಿ ಮತ್ತು ಹೊರಗಡೆ ಹೀರೋ ಇರುವಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಯಾಕಂದ್ರೆ ಈಗ ಪ್ರತಿ ಮಕ್ಕಳಲ್ಲಿ ಕೂಡ ಅವರು ಹೇಳ್ಕೊಡುವಂಥ ಒಂದು ಕೆಲಸ ಕಾರ್ಯ ತುಂಬ ಐತಿ. ಹಾಗಾಗಿ ಇವತ್ತಿನ ದಿನ ಪ್ರತಿ ವರ್ಷ ನಾವು ಬ್ಯಾನರ್ ಹಾಕಿ ಮತ್ತು ಕೇಕ್ ಕಟ್ ಮಾಡ್ತಿದ್ವಿ. ಹಾಗಾಗಿ ಇವತ್ತಿನ ವರ್ಷ ಚೇಂಜ್ ಮಾಡೋಣ, ಏನಾದರೂ ಇವತ್ತಿನ ದಿನ ಅನುಕೂಲ ಆಗಲಿ ಇನ್ನೊಬ್ರಿಗೆ ಅಂತೇಳಿ ಇಲ್ಲಿ ಬುದ್ಧಿಮಾಂದ್ಯ ಸ್ಕೂಲ್ನೊಳಗೆ ಒಂದು ಉಪಹಾರದ ವ್ಯವಸ್ಥೆ ಮಾಡಿ ಅವ್ರಿಗೆ ನಮ್ಮ ಕೈಲಾದಷ್ಟು ಏನೋ ಒಂದು ಉಪಹಾರದ ವ್ಯವಸ್ಥೆ ಮಾಡಿ ಇವತ್ತಿನ ದಿನ ಆಚರಣೆ ಮಾಡೋಣ ಅಂತೇಳಿ ಮಾಡಿದ್ವಿ. ಹಾಗಾಗಿ ಮುಂದಿನ ದಿನಮಾನದೊಳಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ನೋಡೋಣ. ಮತ್ತು ಏನಾದರೂ ಈಗ ಮುಂದಿನ ದಿನಮಾನದೊಳಗೆ ದೊಡ್ಡ ಮಟ್ಟಕ್ಕೆ ಏನೋ ಒಂದು ಇನ್ವರ್ಟರ್ ಅಂತ ಹೇಳಿದ್ದಾರೆ, UPS, ಅದನ್ನೂ ಒಂದು ಮಾಡುವಂಥ ಆಸಕ್ತಿ ಐತಿ. ಹಾಗಾಗಿ ಮುಂದಿನ ದಿನಮಾನದೊಳಗೆ ವರ್ಷದೊಳಗೆ ನಾವು ನಮ್ಮ ಗೆಳೆಯ ಬಳಗದ ವತಿಯಿಂದ ಅವ್ರಿಗೆ ಸತ್ಕಾರ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ನನಗೆ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಇವತ್ತಿನ ದಿವಸ Shri B.D. Tatti Memorial Charitable Trust Lakshmeshwar Ek Prayas ಕೇಂದ್ರ ರೋಣ ವಿಶೇಷ ಮಕ್ಕಳ ಪುನರ್ವಸತಿ ಕೇಂದ್ರದಲ್ಲಿ ಇವತ್ತಿನ ದಿವಸ ವಿಶೇಷವಾದ ದಿವಸ. ಕರ್ನಾಟಕದ ರತ್ನ, ನಡೆದಾಡುವ ದೇವರಾಗಿ ಅಸಹಾಯಕರಿಗೆ ಸಹಾಯ ಮಾಡಿದಂಥ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಜಕ್ಲಿ ಇವರ ವತಿಯಿಂದ ನಮ್ಮ ಈ ಏಕ್ ಪ್ರಯಾಸ್ ಕೇಂದ್ರದ ಸೆಂಟರ್ನಲ್ಲಿ ಅವರ ಒಂದು ಜನ್ಮದಿನೋತ್ಸವ ಆಚರಣೆ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂಥ ಎಲ್ಲ ಅಭಿಮಾನಿ ಬಳಗಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಅಭಿಮಾನಿ ಬಳಗದ ಮುಖ್ಯಸ್ಥರಾದಂಥ ಯಲ್ಲಪ್ಪ ವೆಂಕಣ್ಣವರ್, ಅಕ್ಷಯ್ ಕುಮಾರ್, ಸಂಜೀವನಿ, ಅಡಿಯಪ್ಪ ಮಾದರ್, ವೀರೇಶ್ ಕುರುಗೋಟಿ, ನಾಗರಾಜ್ ಕಡಗಲ್, ಹನುಮಂತಪ್ಪ ಮಾದರ್ ಹಾಗೂ ಇನ್ನೂ ಅನೇಕ ಪ್ರಮುಖರು ಅಭಿಮಾನಿ ಬಳಗದ ವತಿಯಿಂದ ಇವತ್ತಿನ ದಿವಸ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮ ದಿನೋತ್ಸವ ಕಾರ್ಯಕ್ರಮವನ್ನು ಆಚರಣೆಗೆ ಆಗಮಿಸಿದಂಥ ಎಲ್ಲರಿಗೂ ನಮ್ಮ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈಗ ಮೊದಲಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಎಲ್ಲ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ಮಕ್ಕಳ ವತಿಯಿಂದ ಪುಷ್ಪಾರ್ಪಣೆ ನೀಡುವ ಮೂಲಕ ಅವರಿಗೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಟ್ಟು ಅಂತ ಅವರಲ್ಲಿ ಕೇಳಿಕೊಳ್ತೇನೆ.
ರಂಗೇಶ, ಕೈ ಮುಗಿ, ಕೈ ಮುಗಿ ರಂಗೇಶ.
ಇನ್ನೊಂದು ಪ್ಲೇಟ್.
ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ.